Hi, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಸನ್ನು ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ, ನಮ್ಮ YouTube family ಯಾರ್ಯಾರಿದ್ದೀರಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಈ ವರ್ಷದ ದೀಪಾವಳಿಯಲ್ಲಿ ನಾವು ಆದಷ್ಟು ಪಟಾಕಿಗಳನ್ನು ಕಡಿಮೆ ಮಾಡಿ ದೀಪವನ್ನು ಬೆಳಗುವ ಮುಖಾಂತರ ಈ ವರ್ಷದ ದೀಪಾವಳಿಯನ್ನು ಗ್ರ್ಯಾಂಡಾಗಿ ಆಚರಿಸೋಣ. ಆದಷ್ಟು ಪಟಾಕಿಗಳನ್ನು ಕಡಿಮೆ ಮಾಡಿ, ಏನಕ್ಕಂತಂದ್ರೆ ಸಿಕ್ಕಾಪಟ್ಟೆ ಪೊಲ್ಯೂಷನ್ ಆಗ್ತಾ ಇದೆ. ಸೊ ಆ ದೃಷ್ಟಿಯಿಂದ ಪರಿಸರಕ್ಕೆ ಹಾನಿ ಮಾಡಿಕೊಂಡು ಹಬ್ಬ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ನಾವು ಏನೇ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ರು ಕೂಡ, ಯಾವುದೇ ಹಬ್ಬ ಆಗಿರಲಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ರು ಕೂಡ ಪರಿಸರಕ್ಕೆ ಯಾವುದೇ ತರಹದ ಹಾನಿ ಮಾಡದೇನೆ ಹಬ್ಬ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಎಲ್ಲರಿಗೂ ಒಂದು ವಿಶ್ ಮಾಡ್ಬಿಡೋಣ ಅಂತ ಹೇಳಿ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಓಕೆನಾ? ತಾವೆಲ್ಲರೂ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದೀರಿ ಹಬ್ಬವನ್ನು ಎಲ್ಲ ಮನೆ ಜೊತೆ ಜೊತೆಯಲ್ಲಿ. ತುಂಬ ಖುಷಿ ಇದೆ ಸ್ನೇಹಿತರೆ. ನಾವು ಕೂಡ ಬೆಂಗಳೂರಿಂದ ಊರಿಗೆ ಬಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಅಂತೂ ಒಂದು ಹಬ್ಬಕ್ಕೆ ಒಂದು ಏನಂತಾರ ಒಂದು ಸೊಬಗನ್ನು ತಂದಿದ್ವಿ. ಕೆಲವೊಂದು ಪೂಜೆಗಳೆಲ್ಲ ಇರುತ್ತೆ ನಮ್ಮ ಹಳ್ಳಿ ಕಡೆ, ಸ್ವಲ್ಪ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಹಳ್ಳಿಯವರಾಗಿದ್ದರೆ ಹೇಳೋದೇ ಬೇಡ, ಗೊತ್ತಿರುತ್ತೆ. ಓಕೆ, ತಾವೆಲ್ಲರೂ ಹಬ್ಬವನ್ನು ಗ್ರ್ಯಾಂಡಾಗಿ ಆಚರಣೆ ಮಾಡಿ. ಆದಷ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇನೆ ಸ್ನೇಹಿತರೆ, ಆದಷ್ಟು ಪಟಾಕಿಗಳನ್ನು ಕಡಿಮೆ ಯೂಸ್ ಮಾಡಿ ದೀಪವನ್ನು ಹಚ್ಚುವ ಮುಖಾಂತರ ನಿಮ್ಮ ದೀಪಾವಳಿಯನ್ನು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ನಾವು ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ತುಂಬಾ ಕೆಲಸಗಳಿದೆ, ತುಂಬ ಪೂಜೆಗಳು ಮಾಡೋದಿದೆ. ಸುತ್ತ ಪೂಜೆ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ. ಏನಕ್ಕಂದರೆ ನಾವು ಮಾಡುವಂತಹ ತೋಟಕ್ಕೆ ಏನೇನು ಕೆಲಸ ಮಾಡ್ತೀವಿ, ಆ ಕೆಲಸಕ್ಕೆ ಬೇಕಾಗಿರುವ ಸಲಕರಣೆಗಳನ್ನೆಲ್ಲದನ್ನು ಕೂಡ ತೊಳೆದು ಕ್ಲೀನಾಗಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ತುಂಬ ಕೆಲಸಗಳು ಬಾಕಿ ಇದೆ. ಸೊ ನಾನು ಕೆಲಸ ಮಾಡ್ಕೊತೀನಿ ಅಂತ ಒಂದು ಚಿಕ್ಕ ವಿಶ್ ವಿಡಿಯೋ ಮಾಡೋಣ ಅಂತ ಹೇಳಿ ನಿಮಗೆಲ್ಲರಿಗೂ ಶುಭ ಕೋರೋಣ ಅಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೀನಿ ಅಷ್ಟೇ. ಸರಿ ಸ್ನೇಹಿತರೆ, ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗ್ತೀವಿ ಮುಂದಿನ ಬ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ ಮುಂದಿನ ನೋಡುತ್ತಲೇ. ಪಟಾಕಿಯನ್ನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಕಡಿಮೆ ಯೂಸ್ ಮಾಡಿ, ಪರಿಸರಕ್ಕೆ ಹಾನಿ ಮಾಡಬೇಡಿ. ಓಕೆನಾ? ಸಿಗೋಣ ಸ್ನೇಹಿತರೆ, take care, bye, love you.